ರಾಯರಿದ್ದಾರೆ ಅಂದ್ರೆ ಅವರೇ ಎಲ್ಲ ತಿರುಸ್ತಾರೆ ಅಷ್ಟೇ ಹಾಂ ರಾಯರ್ ಇದ್ದಾರೆ ಅಂತ ಕೈ ಮುಗಿದ್ರೆ ಸಾಕು ಹಂಡ್ರೆಡ್ ಪರ್ಸೆಂಟ್ ಕಾಪಾಡ್ತಾರೆ ನಿಮಗೆ ಎಂಥ ಕಷ್ಟ ನನಗೆ ಇಲ್ಲಿ ಫಸ್ಟ್ ಡೇ ಬರ್ಬೇಕಾದ್ರೆ ಎರಡು ಸತಿ ಮೂರು ಸತಿ ಆಕ್ಸಿಡೆಂಟ್ ಆಗಬೇಕಾಯಿತು ಇಲ್ಲಿಗೆ ಅಂದ್ರೆ ಅಲ್ಲಿಗೆ ಹೋಗಬೇಡ್ದು ಆ ಜಾಗಕ್ಕೆ ಹೋದ್ರೆ ನಿಮ್ಮ ಪಾಪ ಕರ್ಮ ತೀರುತ್ತೆ ಅಲ್ಲಿಗೆ ಆ ಥರ ಅಡೆತಡೆಗಳು ಆ ಗುರುಗಳು ಕೇಳಿದ್ರು ನಿಮ್ಗೆ ಏನಾರು ಅಡೆತಡೆ ಅಂತ ನಮ್ಮ ಕಡೆ ಒಂದು ಕಡೆ ಗಾಡಿ ಪಂಚರ್ ಆಯಿತು ಒಂದು ಕಡೆ ಗಾಡಿ ಆಯ್ತು ಇನ್ನೊಂದು ಕಡೆ ಎರಡು ಕಡೆ ಗಾಡಿ ಆ್ಯಕ್ಸಿಡೆಂಟ್ ಆಗಬೇಕಾಗಿತ್ತು ಆ ಥರ ಇಲ್ಲಿಗೆ ಬಂದ್ಮೇಲೆ ತುಂಬ ಆಲ್ಮೋಸ್ಟ್ ಒಂದು ಕರ್ಸ್ಕೊಂಡಿದ್ದಾರೆ ಹೌದು ಕರ್ಸ್ಕೊಂಡಿದ್ದಾರೆ ತುಂಬ ಒಳ್ಳೆಯದಾಗಿದೆ ನಮ್ಮ ವೈಫು ಪಾಪ ಕೆಲಸಕ್ಕೆ ಪ್ರಾಬ್ಲಮ್ ಆಗಿತ್ತು ಕೆಲಸ ಸಿಕ್ಕಿರಲಿಲ್ಲ ತುಂಬ ಕಷ್ಟಪಡ್ತಿದ್ರು ಕೆಲಸ ಸಿಕ್ತು ಇವಾಗ ಫ್ಯಾಮಿಲೀಲೆಲ್ಲ ಚೆನ್ನಾಗಿದ್ದೀವಿ ಖುಷಿಯಾಗಿದ್ದೀವಿ ನೆಮ್ಮದಿಯಾಗಿದ್ದೀವಿ ಗಾಯರ್ ಇರೋದ್ರಿಂದ ನಮಗೆ ತುಂಬ ಇದಿದೆ ಆಗಿದೆ ನಮ್ಮ ವೈಫ್ಗೆ ಆಗಿದೆ ಸರ್ ಹಾಸಿಗೆಯಿಂದ ಎದಾಳಕಾಗ್ತಿರ್ಲಿಲ್ಲ ಅವಾಗ ಅರಣ್ಯ ಆಗಿ ಹರಿಣಿಯಾಗಿ ಫುಲ್ಲು ಎದಳಕ್ಕೆ ನಿಂತ್ಕೊಳ್ಳೋಕೆ ಆಗ್ತಿರಲಿಲ್ಲ ಅಷ್ಟು ಪೇನ್ ಇತ್ತು ಇಲ್ಲಿಗೆ ಬಂದು ಒನ್ ಆರ್ ಟೂ ವೀಕ್ಸಿಗೆ ಅವರು ಆರಾಮಾಗಿ ಟೆನ್ ಮಂತ್ಸ್ ಆಯಿತು ಏನು ಆಪ್ರೇಷನ್ ಇಲ್ಲ ಏನಿಲ್ಲ ಆಮೇಲೆ ಡಾಕ್ಟ್ರಿಗೆ ಒಂದು ಸರ್ತಿ ಅಪೋಲೋದಲ್ಲೇ ತೋರಿಸ್ತಾ ಇದ್ರಿ ನಾವು ಆಪ್ರೇಷನ್ ಮಾಡಿಸ್ಬೇಕು ಇಮಿಡಿಯೇಟ್ ಅಂದರು ನೆಕ್ಸ್ಟ್ ಒಂದು ಟೂ ಮಂತ್ಸ್ ಇಲ್ಲಿಗೆ ಬಂದ ಮೇಲೆ ಹೋದ್ಮೇಲೆ ಏನು ಅವಶ್ಯಕತೆ ಇಲ್ಲ ಇನ್ನೂ ಸ್ವಲ್ಪ ದಿನ ತಳ್ಬೋದು ಅದೇ ಹಾಸ್ಪಿಟ್ಲಲ್ಲೇ ಅಪೋಲೋ ಹಾಸ್ಪಿಟ್ಲ್ ಹೌದು ಹಂಡ್ರೆಡ್ ಪರ್ಸೆಂಟ್ ಸರ್ ಎದಕ್ಕೆ ಆಗ್ತಿಲ್ಲ ನಡೆಯೋಕೆ ಅವರು ಇವಾಗ ಎಂಟನೇ ಮೈಲಿ ಬಸವೇಶ್ವರ ನಗರಿಂದ ವೈ ಟಿ ಪಿ ಎಲ್ ವೈಟ್ ಫೀಲ್ಡ್ ಹೋಗ್ತಾರೆ ಕೆಲಸಕ್ಕೆ ಆರಾಮಾಗಿ ಟ್ರಾವೆಲ್ ಮಾಡ್ಕೊಂಡು ಇನ್ನೂ ಆಪ್ರೇಷನ್ ಮಾಡಿಸಿಲ್ಲ ಹಂಡ್ರೆಡ್ ಪರ್ಸೆಂಟ್ ಇದೆ ಅಲ್ಲ ಪ್ರಾಬ್ಲಮ್ಗಳು ಇದಕ್ಕೆ ಸಾಲ್ವ್ ಆದಾಗ ಅದು ಸಂತೋಷ ಕಂಡೀರು ಹೌದೌದು ನೇರವಾಗಿ ನೋಡ್ದಂಗೆ ಆಯಿತು ಫ್ಯಾಮಿಲಿಗೆಲ್ಲ ಒಳ್ಳೇದಾಯಿತು ಸಂತೋಷದ ಕಂಡೇ ಇರೋದು ಚೆನ್ನಾಗಿದ್ದಾರೆ ಚೆನ್ನಾಗಿರ್ಲಿ ರಾಯರ ಆಶೀರ್ವಾದದಿಂದ ಮಗು ಹುಟ್ಟಿದ್ದು ರಾಯರ ಆಶೀರ್ವಾದ ಗುರುವಾರ ಹುಟ್ಟಿರೋದು ನಮ್ಗೆ ಏನೇ ಗುರುವಾರ ಒಳ್ಳೇದಾಗುತ್ತೆ ಏನೇ ಆಗ್ಬೇಕಾದ್ರು ಏನೇ ಆಗ್ಬೇಕಾದ್ರು ಗುರುವಾರ ಒಳ್ಳೇದಾಗುತ್ತೆ ದೇವರು ನಮ್ಮಲ್ಲಿ ನಮಗೆ ಬಂದಾಗ ನಮಗೆ ಆನಂದ ಬಾಷ್ಪ ಬರುತ್ತಂತೆ ಕಣ್ಣೀರು ದೇವ್ರು ನಮ್ಗೆ ಆಶೀರ್ವಾದ ಮಾಡಿದಾಗ ನಮಗೆ ಕಂಪ್ಲೀಟ್ ಆಯ್ತು ಇವತ್ತು ಇಪ್ಪತ್ತೊಂದು ವಾರ ಅಂದ್ರೆ ಏನು ಗೊತ್ತಾ ಮಗ ಓಪನ್ ಆಗಿ ಹೇಳ್ತೀನಿ ಚಿಕನ್ ಬೇಕು ಅನ್ನೋರು ಅದನ್ನ ರಾಯರು ಬಂದಾಗ ಮನಸೇ ಕೊಟ್ಟಿಲ್ಲ ಮನಸ್ಸೇ ಬೇಕಿಲ್ಲ ಅವ್ರಿಗೆ ಸಂಡೇ ಆದರೆ ಚಿಕನ್ ಬೇಕಿತ್ತು ಇದು ಬೇಕಿತ್ತು ಅದೇ ರಾಯರ್ ಬಂದ ಮೇಲೆ ಅದನ್ನ ಬಿಟ್ಟೇ ಬಿಟ್ರು ಇವಾಗ ಕೊಡ್ತಾ ಕೊಡ್ತಾಯಿಲ್ಲ ಅದೆಲ್ಲ ನೆನೆಸ್ಕೊಂಡಾಗ ನಮಗೆ ಖುಷಿ ಅಲ್ವಾ ರಾಯರಿಗೆ ಅರ್ಪಣೆ ಮಾಡಿ ರಾಯರಿಗೆಲ್ಲ ಹ್ಞೂ ರಾಯರಿಗೆಲ್ಲ ಅರ್ಪಣೆ ಮಾಡಿ ರಾಯರೇ ನೀವೇ ನೋಡ್ಕೊಳ್ಳಿ ಅಂದಾಗ ರಾಯರಿದ್ದಾರೆ ನಾವು ನಂಬಿಕೆ ಮುಖ್ಯ ನಮಗೆ ಅಲ್ವಾ ನಂಬಿಕೆ ನಂಬ್ಕೊಂಡು ಯಾವುದೇ ದೇವ್ರ ಪೂಜೆ ಮಾಡಿದ್ರು ನಂಬಿಕೆನೇ ನಮ್ಗೆ ದೇವ್ರು ನಂಬಿಕೆ ಇಟ್ಕೋಬೇಕು ಅದೇ ಎಲ್ಲರೂ ಖುಷಿಯಾಗಿದ್ದಾರೆ ನಾನು ಖುಷಿಯಾಗಿದ್ದೀನಿ ಇವೆಲ್ಲ ಕಷ್ಟದಿಂದ ಬಂದ ಕಾಯಿ ಕಟ್ಟಿಲ್ಲ ಇವರಿಂದ ಇವರಿಂದ ಮಗ ಸೊಸೆ ಕಟ್ಟಿರೋದು ಅವ್ರ ಜೊತೆಗೆ ನಾನು ಬರ್ತೀನಿ ಒಟ್ನಲ್ಲಿ ಅಲ್ಲಿಂದ ಎಲ್ಲಿದ್ದರೂ ಆಶೀರ್ವಾದ ಮಾಡೋದು ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಇಲ್ಲೆಷ್ಟು ಭಕ್ತಾದಿಗಳಿದ್ದಾರೆ ನಾವು ಒಬ್ಬರೇ ಸೊ ಇದಲ್ಲ ಎಲ್ರಿಗೂ ಒಳ್ಳೇದಾಗಬೇಕು ಯಾರು ಕಷ್ಟ ಅಂತ ದೇಹಿ ಅಂತ ಬರ್ತಾರೋ ಅವ್ರಿಗೆಲ್ಲ ಒಳ್ಳೇದಾಗಬೇಕು ಅಂತ ನಮ್ಮ ಆಸೆ ಅಲ್ವ ನಮ್ಮ ಒಬ್ಬರು ಸ್ವಾರ್ಥ ಆಗುತ್ತೆ ಆಯಿತ ಆಯಿತು ಆಯ್ತು ಬನ್ನಿ ಬನ್ನಿ ಮಗಳಿಗೆ ಭಾಳಷ್ಟು ಇದ್ದಿದ್ದಿಲ್ಲ ಅವ್ರು ನಮ್ಮ ಮಗ ನಮ್ಮ ಮಕ್ಕಳೆಲ್ಲರೂ ಮಂತ್ರಾಲಯಕ್ಕೆ ಹೋದೆವು ಮಂತ್ರಾಲಯಕ್ಕೆ ಹೋಗಿ ಮೇಲೆ ಮೂರು ವಾರ ಪೂಜೆ ಮಾಡಿದಾಳು ನಮ್ಮ ದೊಡ್ಡ ಮಗಳು ಸಣ್ಣ ಮಗಳಿಗೆ ಆರಾಮ ಇದ್ದಿದ್ದಿಲ್ಲ ಮೂರು ವಾರ ಪೂಜೆ ಮಾಡಕ್ಕೆ ಕೈ ಕಾಲೆಲ್ಲೂ ನಾರ್ಮಲ್ ಆಗಿ ಬಂದಿವೆ ಭಾಳ ನಾರ್ಮಲ್ ಆಗಿ ಬಂದೆವು ಹೇಳೋಕ್ಕೂ ಬರ್ತಿದ್ದಿಲ್ಲ ಅಷ್ಟು ಇದು ಆಗಿದೆ ಮೂರು ವಾರಿಗೆ ದೊಡ್ಡ ಹುಡುಗಿ ಪೂಜೆ ಮಾಡಿದಳು ಆಗ ಹನ್ನೊಂದು ವಾರ ಮಾಡಿದೆವು ಹನ್ನೊಂದು ವಾರ ಹನ್ನೊಂದು ಮುತ್ತೈದೇ ಊಟಕ್ಕೆ ಹಾಕಿ ಆಕೆ ಭಾಳ ಎಲ್ಲ ಓಕೆ ಆಗೋಯ್ತು ರೀ ಹ್ಞೂ ಭಾಳಷ್ಟು ನಮ್ಮ ರಾಯರ ಆಶೀರ್ವಾದ ಮಾಡಿದ್ದಾರೆ ಮುಂದೆ ಹಿಂಗೆ ಆಶೀರ್ವಾದ ನಮ್ಮ ಮೇಲೆ ಇರಲಿ ರಾಯರದು ಅವ್ರು ರಾಯರಿಗೆಂದು ಮರೆಯಂಗಿಲ್ಲ ಹ್ಞೂ ಆಯ್ತು ಸರ್ ಮುಗಿಸ್ತೀವಿ ಆರಾಮಾಗಿದ್ದಾನೆ ಆರೋಗ್ಯ ಸುಖೋಸ್ಕರ ಡಾಕ್ಟ್ರಿಗೆ ತೋರಿಸಿದ್ದೆವು ಅದು ಭೀ ಮಾಡಿದೆವು ಇದನ್ನು ಮಾಡಿದೆವು ನಮ್ಗೆ ರಾಯರದೇ ಮೊದಲು ಬೀದರಿಂದ ಒಂದು ವಾರ ಕಂಪ್ಲೀಟ್ ಸರ್ ಬೀದರಿಂದ ಹೌದು ಹಿಂಗೆ ಪ್ರಾಬ್ಲಮ್ಮಲ್ಲಿದ್ವಿ ಸಡನ್ನಾಗಿ ಏನೂ ದೋಸಿರಲಿಲ್ಲ ಸಡನ್ನಾಗಿ ಹಿಂಗೆ ಗೊತ್ತಾಯ್ತು ರಾಯರ ಬಗ್ಗೆ ಈ ಥರ ವೀಡಿಯೋಸ್ ನೋಡಿ ನೆಕ್ಸ್ಟ್ ನೇ ಮಂತ್ರಾಲಯಕ್ಕೆ ಹೋದ್ವಿ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ಈ ಥರ ಕವಿ ಸೇವೆ ಮಾಡ್ತಾರೆ ಅಂತ ಅಲ್ಲೇ ಮಾಡ್ತಾರೆ ಅಂದ್ಕೊಂಡಿದ್ವಿ ಬಟ್ ನೆಕ್ಸ್ಟ್ ಅಲ್ಲಿ ಮಾಡಲ್ಲ ಇಲ್ಲಿ ಮಾಡ್ತಾರೆ ಅಂತ ನೆಕ್ಸ್ಟ್ ಇಲ್ಲಿ ಬಂದ್ವಿ ಇಲ್ಲಿ ಬಂದು ಗುರುಗಳ ತರಬೇತಿ ಮಾಡಿ ಮಾತಾಡಿದ್ವಿ ನಮ್ಮದೇನು ಸಮಸ್ಯೆ ಇದೆ ಅಲ್ಲ ಸಮಸ್ಯೆಗಳು ಹೇಳಾಯಿತು ಸಮಸ್ಯೆಗಳು ಹೇಳಾದ ಅವರು ಈ ಥರ ಇಪ್ಪತ್ತೊಂದು ವಾರ ನೀವು ಇದು ಮಾಡಿ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ್ರು ಸೊ ಅದು ಹೇಳಿದ್ದಕ್ಕೆ ನಾನು ನಮ್ಮ ತಂಗಿರು ಅವರು ಕಟ್ಟಿದ್ದಾರೆ ಎಲ್ಲ ಸರಿ ಹುಷಾರಿರಲಿಲ್ಲ ಆರೋಗ್ಯ ಸಮಸ್ಯೆ ಸ್ವಲ್ಪ ಮನೆ ಸಮಸ್ಯೆ ಎಲ್ಲನೂ ಸರಿ ಹೋಯಿತು ಮನೆಗೆ ಇಪ್ಪತ್ತೊಂದು ವಾರ ಮುಗಿದ ಮೇಲೆ ಹೋಮ ಮುಗಿಸಿದ್ರೆ ಪೂರ್ಣ ಫಲ ಸಿಗುತ್ತೆ ಅಂತ ಅಂದರು ಪೂರ್ಣ ಮುಗಿಸ್ಕೊಂಡು ಎಲ್ಲ ಒಳ್ಳೇದಾಗುತ್ತೆ ಅಂದ್ಕೊಂಡು ಒಳ್ಳೆಯದಾಗುತ್ತೆ ಖಂಡಿತ ಒಳ್ಳೆಯದಾಗುತ್ತಲ್ರಿ ಆಗುತ್ತೆ ಆಗಿದೆ ಆಗಿದೆ ಆಗುತ್ತೆ ಕೂಡ ಇಲ್ಲ ಇಲ್ಲಿ ವ್ಯತ್ಯಾಸ ಇದೆ ಸರ್ ಯಾಕೆಂದರೆ ಬಂದ ಬಂದ ಮೇಲೆ ಬಿಡೋಕ್ಕಾಗಲ್ಲ ನಾವು ಸೊ ನಾವು ಬಿಟ್ಟು ಇಲ್ಲ ಬಿಡಬೇಕು ಅಂತನೂ ಬಂದಿಲ್ಲ ಸೊ ಒಂದು ಸಲ ಹೊರಗಾದ ಮೇಲೆ ಖಂಡಿತ ಬರ್ತೀವಿ ಡೇ ಒನ್ನಿಂದ ಇವತ್ತು ಕಂಪೇರ್ ಮಾಡಿದರೆ ಜನ ಜಾಸ್ತಿ ಇದೆ ಅವತ್ತು ನಾವು ಬಂದಾಗ ಇಷ್ಟು ಇರಲಿಲ್ಲ ಹಳೇದಿತ್ತು ಈಗ ನಿಲ್ಲಕ್ಕೆ ಜಾಗ ಇಲ್ಲ ಹಂಗೆ ಆಗ್ಬಿಟ್ಟಿದೆ ಸಿಗುತ್ತೆ ಖಂಡಿತ ಸಿಗುತ್ತೆ ಖಂಡಿತ ಇದ್ದಾರೆ ಸರ್ ರಾಯರ್ ಇಲ್ಲ ಅಂತಿಲ್ಲ ನಮಗೆ ಪರ್ಸನಲ್ ಆಗಿ ರಾಯರ್ ಇದ್ದಾರೆ ಖಂಡಿತ ಇದ್ದಾರೆ ಇಲ್ಲ ಅಂದರೆ ಇಷ್ಟೆಲ್ಲ ಆಗಲ್ಲ ಇಷ್ಟು ದೂರ ನಾವು ಬರೋದು ಸುಳ್ಳು ನಾವೇನೇ ಮಾಡ್ಬೇಕಂದ್ರೆ ಆಗಲ್ಲ ಎಲ್ಲ ಅವ್ರು ಮಾಡಿಸಿದ್ದು ಅವ್ರು ಕರ್ಕೊಂಡು ಬಂದಿದ್ದು ಇದು ನಮ್ದಲ್ಲ ನಾವು ಅಂದ್ಕೊಂಡಂಗೆ ಯಾವುದು ಆಗಲ್ಲ ಎಲ್ಲ ಅವ್ರಿಚ್ಛೆ ಪ್ರಾಬ್ಲಮ್ ಅಲ್ಲಿರೋರು ಕಣ್ಣಿಗೆ ಕಾಣಿಸ್ತಾರಂತೆ ಅದು ನಿಜ ಅದು ಕನ್ಫರ್ಮ್ ಆಗಿದೆ ಒಳ್ಳೆಯದು ನಮಸ್ಕಾರ ರಾಯರ್ ಇದ್ದಾರೆ ಇವರು ಮಗ ಸೊಸೆ ಮಗ ಸೊಸೆ ಆರೋಗ್ಯಕ್ಕೋಸ್ಕರ ಬಂದರು ಎಲ್ಲ ಸುಧಾಸ್ ಇದೆ ಇಪ್ಪತ್ತೊಂದು ವಾರ ಮಾಡಿದ್ರು ಖುಷಿ ಆಯ್ತು ಖುಷಿ ಹೌದು ನಾವು ಖುಷಿ ಪಡ್ತಾ ಇದ್ದೀವಿ ನಾವು ಎಂಟೆ ಮೈಲಿ ಇದರಿಂದ ಹೆಸರುಘಟ್ಟ ರೋಡಿಂದ ಬಂದಿರೋದು ತುಂಬ ಖುಷಿ ಆಗ್ತಾ ಇದೆ ರಾಯರ್ ಖಂಡಿತ ಇದ್ದಾರೆ ನನಗೂ ಇದ್ದಾರೆ ಅನ್ಸಿದೆ ನಾವು ಎಲ್ಲ ಸಂತೋಷದ ಕಂಡಿರು ಸಂತೋಷದ ಕಂಡಿರು ನಾವು ಮನೆಯ ಮಂತ್ರಾಲಯ ಅಂತ ತಿಳ್ಕೊಂಡಿರೋದು ಆದರೆ ರಾಘವೇಂದ್ರ ಸ್ವಾಮಿ ನಮಗೆ ಖುಷಿ ಕೊಟ್ಟಿದೆ ತುಂಬಾ ಮೊಮ್ಮಗ ಮಾತಾಡ್ತಾನೆ ಮಾತಾಡ್ತೀಯ ನಮ್ಮ ಹೆಸರು ಮಂಜುನಾಥ್ ಅಂತ ನಾವು ಎಂಟನೇ ಮೈಲಿಂದ ಬಂದಿದ್ದೀವಿ ನಾವು ಇಲ್ಲಿ ಟ್ವೆಂಟಿ ಒನ್ ವೀಕ್ಸ್ ಕಂಪ್ಲೀಟ್ ಮಾಡಿದ್ವಿ ಇವತ್ತು ಹೋಮ ಇತ್ತು ತುಂಬ ಒಳ್ಳೆಯದಾಗಿದೆ ತುಂಬ ಕಷ್ಟಗಳು ತೀರಿದ್ದಾವೆ ತುಂಬ ಫೈನಾನ್ಷಿಯಲಿ ಆಗಲಿ ಹೆಲ್ತ್ ಆಗಲಿ ನಮ್ಮ ವೈಫಿಗೆ ಹೆಲ್ತ್ ತುಂಬ ಪ್ರಾಬ್ಲಮ್ ಇತ್ತು ನಮ್ಮ ತಾಯಿಯವ್ರಿಗೂ ಸ್ವಲ್ಪ ಹೆಲ್ತ್ ಎಲ್ಲ ಪ್ರಾಬ್ಲಮ್ ಇತ್ತು ಇಲ್ಲಿಗೆ ಮೇಲೆ ತುಂಬ ಪ್ರಾಬ್ಲಮ್ ಸಾಲ್ವ್ ಆಗಿದೆ ನಮಗೆ ನಿಜವಾಗ್ಲೂ ಖಂಡಿತ ರಾಯರಿದ್ದಾರೆ ರಾಯರನ್ನು ಒಳ್ಳೆಯ ರೀತಿಯಲ್ಲಿ ಭಕ್ತಿಯಿಂದ ಶ್ರದ್ಧೆಯಿಂದ ನಂಬಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ನಾವು ಏನಾದರೂ ಎಕ್ಸ್ಪೆ ಅಂದ್ರೆ ದುಡ್ಡು ಕೊಡಿ ಕಾಸು ಕೊಡಿ ಅಂತ ರಾಯರು ಕೇಳ್ಬಾರ್ದು ಅಪ್ಪ ರಾಯರು ಇದ್ದಾರಪ್ಪ ಅಂತ ಕೈ ಮುಗಿದ್ರೆ ಸಾಕು